ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿರ್ಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಂತ ನಮಸ್ತೆ ಗುರುರ್ಮಮ. ಹರಿ ಓಂ. ಶ್ರೀ ಶಾ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ದಿವ್ಯ ಗದ್ಯಮಾಲದಲ್ಲಿ ಪುರಾಣ ಪುರುಷೋತ್ತಮ ಎಂಬುದು 81ನೇ ಗದ್ಯ. ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ಸಕಲ ಪುರಾಣದಿಂದ ವೇದ್ಯನಾದವ ಪುರುಷೋತ್ತಮ ಎಂಬುದೇ ಅರ್ಥ. ಸಕಲ ಪುರಾಣವೆಂದಾಗ 4 ಲಕ್ಷ ಶ್ಲೋಕದಿಂದೊಡಗೂಡಿದ 18 ಪುರಾಣಗಳ ವೀಕ್ಷಣೆಯನ್ನು ಮಾಡಬೇಕಾಗುತ್ತದೆ. ಪ್ರಸ್ತುತ ಬ್ರಹ್ಮಪುರಾಣದ ವಚನವನ್ನು ನೋಡುತ್ತಿದ್ದೆವು. ಬೃಹದಾರಣ್ಯಕ ಉಪನಿಷತ್ ವಚನಗಳನ್ನು ನೋಡಿದ ಮೇಲೆ ತತ್ವಜ್ಯೋತದಲ್ಲಿ ಶ್ರೀಮದಾನಂದ ತೀರ್ಥರು ಬ್ರಹ್ಮಪುರಾಣದ ವಚನವನ್ನು ಉದಾಹರಿಸಿರುವ ಭಾಗವನ್ನು ಈಗ ಚಿಂತಿಸುತ್ತಿದ್ದೇವೆ. ವಿರುದ್ಧವತ್ ಪ್ರತೀಯಂತೆ ಆಗಮ ಯತ್ರ ವೈ ಮಿತಃ ತತ್ರ ದೃಷ್ಟಾನುಸಾರೇಣ ತೇಷಾಂ ಅರ್ಥೋ ಅನ್ವವೇಕ್ಷ್ಯತೆ. ವಿರುದ್ಧವತ್ ಪ್ರತೀಯಂತೆ ಆಗಮಾಃ ಯತ್ರ ವೈ ಮಿತಃ ತತ್ರ ದೃಷ್ಟಾನುಸಾರೇಣ ತೇಷಾಂ ಅರ್ಥೋ ಅನ್ವವೇಕ್ಷ್ಯತೆ. ಇದು ತತ್ವೋದ್ಯೋತ ಎಂಬುದು ಶ್ರೀಮದಾನಂದ ತೀರ್ಥರು ಪ್ರಕರಣ ಎಂಬುದರಲ್ಲಿ ರಚಿಸಿಕೊಟ್ಟಿರತಕ್ಕಂಥ ಮಹಾಗ್ರಂಥ ರೂಪವಾಗಿದೆ. ತತ್ವೋದ್ಯೋತ ಎಂಬುದು ಹೆಸರು ತಿಳಿದಾಗಲೇ ಜ್ಯೋತ ಎಂದರೆ ಆಟ, ತತ್ವ ಅಂದರೆ ನಿಶ್ಚಿತವಾದ ಜ್ಞಾನ. ಭಗವಂತ ಸರ್ವೋತ್ತಮ, ಜೀವರು ಅಸ್ವತಂತ್ರರು, ಜಗತ್ತು ಸತ್ಯ ಎಂಬ ಪಂಚಭೇದ ತಾರತಮ್ಯಗಳ ತತ್ವದೊಂದಿಗೆ ಜ್ಯೋತ ಆಟವಾಡುವುದೇ ತತ್ವೋದ್ಯೋತ ಎಂದ ಹೆಸರು.
ಶ್ರೀಮದಾನಂದ ತೀರ್ಥರು ತಮ್ಮ ಶಿಷ್ಯರಿಗೆ ವಿಶೇಷ ರೀತಿಯಲ್ಲಿ ಪಾಠ ಮಾಡುವಾಗ ಪರಕೀಯರು ತಮ್ಮ ವಾದವನ್ನು ಅಲ್ಲಗಳೆದಾಗ ಅವರಿಗೆ ನಿವಾರಣೆ ರೂಪವಾಗಿ ತತ್ವೋದ್ಯೋತ ಎಂಬ ಗ್ರಂಥವನ್ನು ರಚಿಸಿಕೊಟ್ಟಿದ್ದಾರೆ. ಈ ತತ್ವೋದ್ಯೋತದಲ್ಲಿ ಭಗವಂತನ ವಿಶೇಷ ತತ್ವಜ್ಞಾನ ತಿಳಿಯುವುದೇ ಆಗಿದೆ. ಬ್ರಹ್ಮಪುರಾಣದ ವಿರುದ್ಧವತ್ ಪ್ರತೀಯಂತೆ ವಾಕ್ಯ ಎಲ್ಲಿ ಪ್ರಸ್ತುತವಾಯಿತು ಅಂದರೆ, ಪ್ರತ್ಯಕ್ಷ, ಅನುಮಾನ, ಆಗಮ ಎಂಬುದು ಮೂರೇ ಪ್ರಮಾಣಗಳು ಇರುವುದು. ಮತ್ತು ಈ ಪ್ರತ್ಯಕ್ಷ, ಅನುಮಾನ, ಆಗಮ ಎಂಬುದು ಕೇವಲ ನಮಗೆ ಮಾತ್ರ ಅಲ್ಲ, ಮುಕ್ತರಲ್ಲೂ ಸಹ ಪ್ರತ್ಯಕ್ಷ, ಅನುಮಾನ, ಆಗಮದಿಂದಲೇ ಜ್ಞಾನವನ್ನು ಸಂಪಾದಿಸಿಕೊಳ್ಳುತ್ತಾರೆ, ಜ್ಞಾನವನ್ನು ಮಾಡಿಕೊಳ್ಳುತ್ತಾರೆ. ಯಾವುದು ಮುಕ್ತರಿಂದಲೂ ನಡೆಸಲ್ಪಡುತ್ತದೋ ಅದು ನಿತ್ಯ ಸತ್ಯ ಎಂದು ತಿಳಿಯಬೇಕು ಎಂಬುದು ಮಹಾತಾತ್ಪರ್ಯ. ಏವಂ ಪ್ರತ್ಯಕ್ಷ ಅನುಮಾನ ಆಗಮ ವಿರುದ್ಧತ್ವಾತ್ ಅಭೇದ ವಿಷಯವತ್ ಪ್ರತೀಯಮಾನಾನ್ಯಪಿ ವಾಕ್ಯಾನಿ ತಾದೃಶ ಅರ್ಥಾನೇವ ಯೋಜನೀಯಾನಿ ಎಂಬುದು ತತ್ವೋದ್ಯೋತದ ಒಂದು ವಿಶೇಷ ವಾಕ್ಯ. ನಾವು ಪ್ರತ್ಯಕ್ಷ ಯೋಗ್ಯವಾದ ಪದಾರ್ಥಗಳಲ್ಲಿ ಇಂದ್ರಿಯ ಪ್ರತ್ಯಕ್ಷದಲ್ಲಿ ಪ್ರತ್ಯಕ್ಷವೇ ಪ್ರಬಲ ಪ್ರಮಾಣವಾಗಿರುತ್ತದೆ. ಯಾವುದು ಪ್ರತ್ಯಕ್ಷ ಯೋಗ್ಯವಲ್ಲದ ಪದಾರ್ಥಗಳನ್ನು ನಾವು ಗ್ರಹಿಸುವಲ್ಲಿ ಆಗಮವನ್ನು ಶರಣು ಹೊಂದಬೇಕು. ಅಶೇಷಾರ್ಥ ಬೋಧಕಂ ಆಗಮಂ ಎಂದು ಆಗಮವನ್ನು ತಿಳಿಸಿಕೊಟ್ಟಿದ್ದಾರೆ. ಪ್ರತ್ಯಕ್ಷ ಮತ್ತು ಆಗಮಕ್ಕೆ ಅನುಸಾರಿಯಾಗಿ ನಡೀತಕ್ಕಂಥದ್ದು ಅನುಮಾನ. ಆದ್ದರಿಂದ ಪ್ರತ್ಯಕ್ಷ, ಅನುಮಾನ, ಆಗಮ ಮೂರು ಪ್ರಮಾಣವೆಂದು ಪ್ರಸಿದ್ಧವಾಗಿದೆ. ಈ ವಿಷಯಗಳನ್ನು ತಿಳಿದುಕೊಳ್ಳುವಾಗ ಯಾವ ಸಾಧಕನಿಗೆ ವಿರೋಧವಾಗಿ ಗೋಚರಿಸುತ್ತದೋ ಆಗ ಈ ಪ್ರತ್ಯಕ್ಷ, ಅನುಮಾನ, ಆಗಮವೇ ಅಪ್ರಾಮಾಣ್ಯವೆಂದು ಭಾವಿಸದೆ ಇದಕ್ಕೆ ಅನುಕೂಲವಾದ ತರ್ಕ ಅಂದರೆ ಉದಾಹರಣೆಯ ದೃಷ್ಟಾಂತವನ್ನು ನಾವು ತಿಳಿದುಕೊಂಡು ಇದಕ್ಕೆ ವಿರೋಧ ಬಾರದಂತೆ ಅರ್ಥೈಸಿಕೊಳ್ಳಬೇಕು ಎಂಬುದೇ ತಾತ್ಪರ್ಯ.
ಅದನ್ನು ತಿಳಿಸುವ ವಾಕ್ಯ ವಿರುದ್ಧವತ್ ಪ್ರತೀಯಂತೆ, ವಿರುದ್ಧವಾಗಿ ತೋರಿದಂಥ ವಾಕ್ಯಗಳು ಎಂದು ಹೆಸರೇ ಹೊರತು ವಿರುದ್ಧವಲ್ಲ ಎಂಬುದನ್ನು ಬ್ರಹ್ಮವಚನದಲ್ಲಿ ಶ್ರೀ ವೇದವ್ಯಾಸರು ಪ್ರತ್ಯಕ್ಷವಾಗಿ ತಿಳಿಸಿಕೊಟ್ಟಿದ್ದಾರೆ. ವಿರುದ್ಧವತ್ ಅಂದರೆ ಏನು? ವಿರುದ್ಧವಲ್ಲ, ಆದರೆ ವಿರುದ್ಧದಂತೆ ಕಾಣುವ ವಾಕ್ಯಗಳು. ಇದನ್ನು ನಾವು ಬಹಳ ಸೂಕ್ಷ್ಮವಾಗಿ ತಿಳಿಯಬೇಕು. ನಮಗೆ ಬಾಹ್ಯದಲ್ಲಿ ಅನುಮಾನ ಪ್ರಯೋಗ ಮಾಡುವಾಗ ಅನೇಕ ವಿರುದ್ಧವಾದ ಪದಾರ್ಥಗಳನ್ನೇ ನಾವು ಎತ್ತಿ ತೋರಿಸಿ ಇದು ಪ್ರತ್ಯಕ್ಷ ವಿರೋಧ, ಆಗಮ ವಿರೋಧ ಎಂಬುದನ್ನು ನಾವು ಹೇಳಲಿಕ್ಕೆ ಸಾಧ್ಯವಿದೆ. ಏಕೆಂದರೆ ಅನುಮಾನದಿಂದ ಏನನ್ನು ಬೇಕಾದರೂ ನಾವು ತರ್ಕೈಸಬಹುದು. ಇದನ್ನು ಕೇಳಿದ ಮೂರನೆಯ ವ್ಯಕ್ತಿಗೆ ವಿರುದ್ಧದಂತೆ ತೋರುತ್ತದೆ. ನಾನು ಕರಿ ಹಸುವನ್ನು ನೋಡಿದೆ ಅಂತ ಹೇಳಿದಾಗ ಅದು ಬಿಳಿ ಹಸುವೇ ಆಗಿದ್ದರೂ ಸಹ ಇವನ ಕಣ್ಣಿಗೆ ಕರಿ ಪಟವನ್ನು ಹತ್ತಿದಾಗ ಕರಿ ಹಸು ಅಂತ ಕಾಣುತ್ತೆ. ಆಗ ಅದು ಕರಿ ಹಸು ಅಲ್ಲ, ಬಿಳಿ ಹಸು ಅನ್ನೋದು ಹೇಗೆ ತಿಳಿಯುವುದು? ದೃಷ್ಟಾಂತದಿಂದ ತಿಳಿಯಬೇಕು. ಹೇಗೆ? ಯಾವ ಹಸು ಕರಿ ಹಸು ಎಂಬತಕ್ಕಂಥದ್ದು ಪ್ರಪಂಚದಲ್ಲಿ ಸಿದ್ಧವೇ ಆಗಿಲ್ಲ. ಆದ್ದರಿಂದ ಲೋಕದಲ್ಲೇ ಇಲ್ಲದೇ ಇರತಕ್ಕಂಥ ಶಬ್ದವನ್ನು ಪ್ರತಿವಾದಿ ಅಥವಾ ಬೇರೆ ವ್ಯಕ್ತಿ ಹೇಳಿದಾಗ ಯಾವ ದೃಷ್ಟಾಂತಕ್ಕೆ ಹೊಂದಿಕೊಂಡು, ಅಂದರೆ ಲೋಕದಲ್ಲೇ ಇಲ್ಲದೇ ಇರತಕ್ಕಂಥದ್ದನ್ನು ಅವನು ಹೇಳ್ತಾ ಇದ್ದಾನೆ. ಶಶಿವಿಷಾಣದಂತೆ ಮೊಲದ ಕೊಂಬು ನಾನು ನೋಡಿದೆ ಅಂತ ಹೇಳಿದಾಗ ಯಾವ ಮೊಲಕ್ಕೂ ಕೊಂಬು ಯಾರೂ ನೋಡಿಲ್ಲ. ಆದರೆ ಪ್ರತಿವಾದಿ ನಾನು ನೋಡಿದೆ ಅಂತ ಹೇಳಿದಾಗ ಆ ಮಾತಿಗೆ ಏನು ಅರ್ಥ ಇರುವುದಿಲ್ಲ. ಆಗ ದೃಷ್ಟಾಂತದಿಂದ, ಅಂದರೆ ಕೊಂಬು ಇರುವ ಪ್ರಾಣಿಗಳ ಜಾತಿಗೆ ಮೊಲ ಎಂಬುದು ಸೇರುವುದಿಲ್ಲ ಎಂಬ ಸಾಮಾನ್ಯ ಜ್ಞಾನವೇ ಈ ಪರವಾದಿಯ ವಿಶೇಷ ತರ್ಕಕ್ಕೆ ಬಾಧಿಸುತ್ತದೆ. ಅದರಂತೆ ಮೋಕ್ಷದಲ್ಲಿ ಜೀವರು ಆನಂದದಿಂದಿದ್ದಾರೆ ಎಂಬ ವಾಕ್ಯವನ್ನು ಇಲ್ಲ, ಏಕೆಂದರೆ ಜೀವರಾದ್ದರಿಂದ ಅಲ್ಲೂ ಸಹ ಕಷ್ಟವೇ ಇದೆ ಅಂತ ಪರವಾದಿ ಹೇಳಿದಾಗ ಅದು ವಿರೋಧ ಆಭಾಸವಾಗುತ್ತದೆ. ಅದನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಬ್ರಹ್ಮಪುರಾಣದಲ್ಲಿ ಶ್ರೀ ವೇದವ್ಯಾಸ ದೇವರು ಹೇಳಿದ್ದಾರೆ, ವಿರುದ್ಧವತ್ ಪ್ರತೀಯಂತೆ, ಎಲ್ಲಿ ಆಗಮಕ್ಕೆ ವಿರುದ್ಧವಾಗಿ ಅನುಮಾನ ರೀತಿಯ ಶಬ್ದವನ್ನು ನಮಗೆ ಗೋಚರಿಸುತ್ತದೋ, ತಿಳಿಯುತ್ತದೋ, ಆಡುತ್ತಾರೋ ಪ್ರತಿವಾದಿಗಳು, ಅಥವಾ ನಮ್ಮಲ್ಲಿ ಆ ದುರಾಲೋಚನೆಗಳು ಬರುತ್ತದೋ, ಆಗ ಏನು ಮಾಡಬೇಕು? ಆಗಮ ಯತ್ರ ವೈಮಿತಃ, ಯಾವುದು ನಾವು ಕೇಳಿದ ಶಬ್ದ ಆಗಮವೇ ಮಿಥ್ಯಾ ಅಂದರೆ ಸುಳ್ಳು ಅಂತ ನಮಗೆ ಭಾಸವಾಗುತ್ತೋ, ತತ್ರ ದೃಷ್ಟಾನುಸಾರೇಣ ತೇಷಾಂ ಅರ್ಥೋ ಅನ್ವವೇಕ್ಷತಃ. ಆಗ ಅರ್ಥ ಅಂದರೆ ಪದಾರ್ಥ ಮತ್ತು ಶಬ್ದದ ಸಂಯೋಗದಿಂದ, ಪ್ರತ್ಯಕ್ಷದಿಂದ, ಉದಾಹರಣೆಯಿಂದ ತಿಳಿದು ಆಗಮಕ್ಕೆ ಒದಗಿದ ಯಾವ ಅಪವಾದವಾಗಲಿ ವಿರುದ್ಧವಾದ ಪ್ರತೀಯತೆ ಏನಾಗಿತ್ತು ಅದನ್ನು ಪರಿಹಾರ ಮಾಡಿಕೊಳ್ಳಬೇಕು ಎಂದು ಬ್ರಹ್ಮಪುರಾಣದಲ್ಲಿ ಶ್ರೀ ವೇದವ್ಯಾಸ ದೇವರು ಸ್ಪಷ್ಟವಾಗಿ ನುಡಿದು ತೋರಿಸಿದ್ದಾರೆ. ಭಗವಂತನ ಯಾವುದೇ ಕಾರ್ಯ ಸುಳ್ಳಲ್ಲ, ಎಲ್ಲವೂ ಸತ್ಯಭೂತವಾದದ್ದು. ಸತ್ಯವಾದ ಜಗತ್ತು, ಸತ್ಯವಾದ ಭಗವಂತ, ಸತ್ಯವಾದ ಕಾರ್ಯ. ಈ ಜ್ಞಾನವನ್ನು ಹೊಂದಿ ನನ್ನ ಸಾದೃಶ್ಯ ಪಡೆದವರು ಸೃಷ್ಟಿಕಾಲದಲ್ಲಿ ಹುಟ್ಟಲಾರರು, ಪ್ರಳಯ ಕಾಲದಲ್ಲಿ ಸಾಯಲಾರರು ಎಂದು ಭಗವಂತನೇ ಆಗಮದಲ್ಲಿ ತಿಳಿಸಲ್ಪಟ್ಟಿದ್ದಾನೆ. ಅಂದರೆ ಆಗಮದಿಂದ ನಮಗೆ ತಿಳಿದ ಇದಂ ಜ್ಞಾನಮುಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಃ ಸ್ವರ್ಗೋಪಿ ನೋಪಜಾಯಂತೆ ಪ್ರಳಯೇ ನ ವ್ಯತಂತಿ ಚ. ಯಾರು ಭಗವಂತನನ್ನು ಯಥಾರ್ಥವಾಗಿ ತಿಳಿಯುತ್ತಾರೋ ಅವರು ಸೃಷ್ಟಿಯಾದಲ್ಲಿ ಹುಟ್ಟುವುದಿಲ್ಲ, ಪ್ರಳಯದಲ್ಲಿ ಸಾಯುವುದಿಲ್ಲ. ಇದು ಒಂದು ಆಗಮದ ವಾಕ್ಯ. ಇದರ ಅರ್ಥವೇನು? ಪ್ರಳಯದಲ್ಲಿ ಸಾಯುವುದಿಲ್ಲ, ಸೃಷ್ಟಿಕಾಲದಲ್ಲಿ ಹುಟ್ಟುವುದಿಲ್ಲ ಅಂದರೆ ಯಾವಾಗ ಸಾಧ್ಯವಾಗತ್ತೆ ಅಂದರೆ, ಭಗವಂತನನ್ನು ಜೀವನ ಕಂಡಾಗ, ಸಾಕ್ಷಾತ್ಕಾರ ಮಾಡಿಕೊಂಡಾಗ, ಬ್ರಹ್ಮನ ನಿತ್ಯತ್ವವನ್ನು ಆಗಮ ಮೂಲಕ ಸಾಬೀತು ಮಾಡಿಕೊಂಡಾಗ, ದೃಢ ನಿಶ್ಚಯವಾದಾಗ ಅವನಿಗೆ ಅಪರೋಕ್ಷ ಜ್ಞಾನ ಎಂಬುದು ಒದಗುತ್ತದೆ. ಅದರಿಂದ ತಾನೂ ನಿತ್ಯ ಎಂಬ ಅರ್ಥ, ಅಂದರೆ ನಿಶ್ಚಯವಾದ ಅರ್ಥ ತಿಳಿಯುತ್ತದೆ. ಆಗ ಪರಮಾತ್ಮನಿಂದ ಎಲ್ಲ ಜೀವರು ನಿಶ್ಚಿತವಾಗಿ ಭೇದದಲ್ಲೇ ಇದ್ದಾರೆ. ಭಗವಂತ ಮಾತ್ರ ಸ್ವತಂತ್ರ ಸರ್ವೋತ್ತಮ ಎಂಬ ಜ್ಞಾನ ಪ್ರತ್ಯಕ್ಷಕ್ಕೆ ನಮಗೆ ವೇದ್ಯವಾಗುತ್ತದೆ.
ಆದರೆ ಈಗ ಪ್ರತ್ಯಕ್ಷ ಅನುಮಾನಗಳಿಗೆ ವಿರುದ್ಧವಾಗಿದೆ. ಸ್ವರ್ಗದಲ್ಲಿ ಹುಟ್ಟುವುದಿಲ್ಲ ಮತ್ತು ಪ್ರಳಯದಲ್ಲಿ ಸಾಯುವುದಿಲ್ಲ ಎಂಬುದು ನಾವು ಪ್ರತಿ ಜೀವರು ಹುಟ್ಟುವುದು ಸಾಯುವುದು ನೋಡ್ತಾ ಇದ್ದೀವಿ. ಹಾಗಾದರೆ ಇಲ್ಲಿ ಆಗಮ ಹೇಳತಕ್ಕಂಥದ್ದು ಇಲ್ಲಿ ನಮಗೆ ವಿರೋಧ ಬಂತಲ್ಲ ಅಂದರೆ, ಈ ಕಾಣುವ ಪರ್ಯಾಯ ಸರ್ವಂ ಏಕೀ ಭವಂತಿ ಮುಂತಾದ ವಾಕ್ಯಗಳಿಗೆ ಸಾದೃಶ್ಯಾದ ಪರಸ್ಪರ ವಿರೋಧ ಇರುವಂತೆ ಆಪಾತತಃ ಕಂಡುಬಂದರೆ ಪ್ರತ್ಯಕ್ಷಕ್ಕೆ ಅನುಸಾರಿಯಾದ ಆಗಮಕ್ಕೆ ವಿರೋಧವಿಲ್ಲದಂತೆ ಬೇರೆ ಆಗಮಕ್ಕೆ ಅರ್ಥವನ್ನು ಹೇಳಬೇಕು ಎಂದು ಬ್ರಹ್ಮಪುರಾಣ ವಾಕ್ಯ ಹೇಳ್ತಿದೆ. ಪ್ರತ್ಯಕ್ಷ ಸಂವಾದಿಯಾದ ಭೇದ ವಾಕ್ಯಗಳಿಗೆ ಅನುಗುಣವಾಗಿ ಅಭೇದ ವಾಕ್ಯಗಳಿಗೆ ಸಾದೃಶ್ಯ ಅರ್ಥವನ್ನು ಹೇಳಬೇಕು. ಈ ಬ್ರಹ್ಮಪುರಾಣದಲ್ಲಿ ಭೇದವತ್ ವಿರುದ್ಧವತ್ ಪ್ರತೀಯಂತೆ, ಲೋಕದಲ್ಲಿ ಎಲ್ಲರೂ ಹುಟ್ಟುತ್ತಾರೆ ಸಾಯುತ್ತಾರೆ ಎಂಬುದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಆಗಮದಲ್ಲಿ ಹೇಳಿದಂತೆ ಈ ಜೀವನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ. ಇದನ್ನು ಹೇಗೆ ನಾವು ತಿಳಿದುಕೊಳ್ಳೋದು ಅಂದರೆ, ನಾವು ಕಾಣತಕ್ಕಂಥ ಹುಟ್ಟು ಅಥವಾ ಸಾವು ಕೇವಲ ಶರೀರ ಮಾತ್ರವೇ ಹೊರತು ಜೀವನಲ್ಲ. ಜೀವ ಎಂಬುದು ಅತ್ಯಂತ ಸೂಕ್ಷ್ಮವಾದ ಶರೀರದೊಳಗೆ ವಾಸ ಮಾಡಿಕೊಂಡಿರತಕ್ಕಂಥ ಚೇತನ. ನಾವು ನೋಡ್ತಕ್ಕಂಥದ್ದು ಯಾವುದು? ಅಚೇತನವಾದ ಶರೀರವನ್ನು. ಈ ವಿವರಣೆ ಯಾರು ವಿರುದ್ಧ ಅಂತ ತಿಳಿತಾರೋ ಅವರು ಏನು ವಿವಕ್ಷೆ ಮಾಡಿಕೊಂಡಿರ್ತಾರೆ? ಹೊರಗಡೆ ಕಾಣುವ ದೇಹವನ್ನು ಮಾತ್ರ ವಿವಕ್ಷೆ ಮಾಡಿಕೊಂಡಿರ್ತಾರೆ. ಆದ್ದರಿಂದ ಅಲ್ಲಿ ಮೂಲಭೂತವಾಗಿ ಅವರ ಜ್ಞಾನ ಎಲ್ಲಿಗೆ ನಿಂತಿದೆ? ಕೇವಲ ಕೂಪಮಂಡೂಕದಂತೆ ಒಂದು ಬಾವಿಯಲ್ಲಿ ಒಂದು ಮೊಸಳೆ ಮೀನಿದ್ದರೆ ಇದೇ ವಿಶ್ವ ಎಂದು ತಿಳಿದಂತೆ ಈ ಶರೀರವೇ ಜೀವ, ಶರೀರವೇ ವಿಶ್ವ ಎಂದು ಯಾರು ತಿಳಿತಾರೋ ಅವ್ರಿಗೆ ಕೂಪಮಂಡೂಕಂತೆ ಅಲ್ಪ ಜ್ಞಾನ ಎಂದೆನಿಸುತ್ತದೆ. ಆಗ ಅಂಥವರಿಗೆ ಏನು ಮಾಡಬೇಕು? ಆ ಬಾವಿಯಿಂದ ಹೊರಗಡೆ ಹಾಕಿದಾಗ ಅನಂತವಾದ ವಿಶ್ವವನ್ನು ಅವರು ನೋಡ್ತಾರೆ. ಆಕಾಶ ಇಷ್ಟು ದೊಡ್ಡದಿದೆ, ಪ್ರಪಂಚ ಇಷ್ಟು ದೊಡ್ಡದಿದೆ, ನೆಲ ಇಷ್ಟು, ಬಂಡೆ ಇಷ್ಟು ದೊಡ್ಡದಿದೆ. ಆಗ ನಾವು ಅವರು ಹಿಂದೆ ತಿಳಿದಿದ್ದ ಜ್ಞಾನ ಕೂಪಮಂಡೂಕ ಜ್ಞಾನ, ಅಜ್ಞಾನ, ಸಂಕುಚಿತ ಜ್ಞಾನ. ಇದನ್ನು ನಾವು ಹೊರಗಡೆ ಬಂದು ತೋರಿಸಿದಾಗ ವಿರುದ್ಧವಾಗಿ ಕಂಡ ಕೂಪಮಂಡೂಕ ಜ್ಞಾನ ಈಗ ಬಹಿರ್ಜ್ಞಾನದಿಂದ ನಾಶವಾಗುತ್ತದೆ. ಸಂಕುಚಿತ ಬುದ್ಧಿ ಇದ್ದವರಿಗೆ ಸಂಕುಚಿತ ಜ್ಞಾನವೇ ಇರುತ್ತದೆ. ವಿಶಾಲ ಬುದ್ಧಿ ಇದ್ದವರಿಗೆ ವಿಶಾಲತೆಯನ್ನು ಕಾಣಲು ಸಮರ್ಥವಾಗುತ್ತದೆ. ಜಗತ್ತು ಅತ್ಯಂತ ವಿಶಾಲ, ಬ್ರಹ್ಮಾಂಡ ಅತ್ಯಂತ ವಿಶಾಲ, ಅನಂತ ಬ್ರಹ್ಮಾಂಡಗಳು ಅತ್ಯಂತ ಅತ್ಯಂತ ಅನಂತ ಅತ್ಯಂತ ವಿಶಾಲವಾದದ್ದು. ಆದ್ದರಿಂದ ಅತ್ಯಂತ ವಿಶಾಲವಾದ ದೇಶ ಕಾಲ ಇದನ್ನು ನಾವು ಗಮನಿಸದೆ ಕೇವಲ ಏಕದೇಶದ ಕೂಪಮಂಡೂಕದಲ್ಲಿ ಕೂಪಮಂಡೂಕ ಜ್ಞಾನದಂತೆ ನಾವು ವ್ಯವಹರಿಸಿದಾಗ ಆಗಮವು ವಿರುದ್ಧವಾಗಿ ಗೋಚರಿಸುತ್ತದೆ. ಅದನ್ನು ನಿವಾರಣೆ ಮಾಡಿಕೊಳ್ಳಲು ಬ್ರಹ್ಮಪುರಾಣದಲ್ಲಿ ಶ್ರೀ ವೇದವ್ಯಾಸರು ದೃಷ್ಟಾಂತದಿಂದ ಪರಿಹಾರ ಮಾಡಿಕೊಳ್ಳಿರಿ. ವಿರುದ್ಧವತ್ ಪ್ರತೀಯಂತೆ ಆಗಮ ಯತ್ರ ವೈಮಿತಃ ತತ್ರ ದೃಷ್ಟಾನುಸಾರೇಣ ತೇಷಾಂ ಅರ್ಥೋ ಅನ್ವವೇಕ್ಷ್ಯತೆ ಎಂದು ತತ್ವೋದ್ಯೋತದಲ್ಲಿ ಶ್ರೀಮದಾನಂದ ತೀರ್ಥರು ವೇದವ್ಯಾಸರ ವಾಕ್ಯವನ್ನು ಉದಾಹರಿಸಿದ್ದಾರೆ. ಇದು ಹೇಗೆ ನಮಗೆ ಪುರಾಣ ಪುರುಷೋತ್ತಮನಿಗೆ ಅನ್ವಯವಾಗುತ್ತದೆ ಎಂದರೆ, ಪುರುಷ ಶಬ್ದ ಸಕಲರಿಗೂ ತಿಳಿದಂಥ ಸಾಧಾರಣ ವಿಷಯವಾಗಿದೆ. ಪುರುಷ ಅಂದರೆ ಶರೀರದೊಳಗೆ ಇರತಕ್ಕಂಥವನು, ಪುರ ಅಂದರೆ ವಾಸ, ಪುರ ಅಂದರೆ ನಗರ, ಗ್ರಾಮ, ಶರೀರ, ಮತ್ತು ಅದರ ಒಳಗಡೆ ಇರ್ತಕ್ಕಂಥ ಪುರುಷ. ಆದ್ದರಿಂದ ಜೀವನೊಳಗೆ ಶರೀರದೊಳಗೆ ಇರತಕ್ಕಂಥವನು ಜೀವ, ಜೀವದೊಳಗೆ ಇರತಕ್ಕಂಥವನು ಭಗವಂತ, ಭಗವಂತನೊಳಗೆ ಇರ್ತಕ್ಕಂಥವನ ಜೀವ ಎಂಬತಕ್ಕಂಥದ್ದು ಆಗಮದಲ್ಲಾಗಲಿ, ಅನುಮಾನದಿಂದಾಗಲಿ, ಪ್ರತ್ಯಕ್ಷದಿಂದಾಗಲಿ ಯಾರೂ ತಿಳಿಯುವುದಿಲ್ಲ. ಅದು ಏಕೆಂದರೆ ಅದು ಇಲ್ಲವೇ ಇರತಕ್ಕಂಥ ವಿಷಯವಾಗಿದೆ. ಆದ್ದರಿಂದ ನಾವು ಒಳಹೊಕ್ಕಷ್ಟು ಶರೀರವೇ ನಮ್ಮದಲ್ಲ, ಶರೀರವೇ ನಾವಲ್ಲ. ಶರೀರದೊಳಗೆ ಜೀವ ಸ್ಥಿತನಾಗಿದ್ದಾನೆ. ಅವನು ಸ್ಥಿತನಾಗುವುದಕ್ಕೆ ಅಸ್ವತಂತ್ರನಾದ್ದರಿಂದ ಅವನನ್ನು ಬೇರೆಯವರು ತಂದು ಇಟ್ಟಿದ್ದಾರೆ. ಯಾರು ಬೇರೆಯವರು ಅಂದರೆ ತತ್ವಾಭಿಮಾನಿ ದೇವತೆಗಳು, ವಾಯುದೇವರು. ವಾಯುದೇವರು ಏತಕ್ಕಾಗಿ ಮಾಡಿದರು ಅಂದರೆ ಭಗವಂತ ಅವನ ನಿಯಮದಂತೆ. ಭಗವಂತ ನಿಯಮ ಯಾಕೆ ಬಂತು ಅಂದರೆ ಆ ಜೀವನ ಕರ್ಮಾನುಸಂಧಾನಕ್ಕೋಸ್ಕರವಾಗಿ ಈ ಶರೀರ ಸೃಷ್ಟಿಯಾಗಿದೆ ಪ್ರಕೃತಿ ದಶೆಯಿಂದ ಎಂಬುದು. ಇವೆಲ್ಲವನ್ನು ನಾವು ಹೇಗೆ ತಿಳಿಯುವುದು ಸಾಧ್ಯ? ಆಗಮದಿಂದ ತಿಳಿಯಲು ಸಾಧ್ಯ.
ಒಂದು ವಾಹನದಲ್ಲಿ ಚಾಲಕ ಮಾತ್ರ ಕಂಡರೆ ಪ್ರಯಾಣಿಕರು 50 ಮಂದಿ ಇರುತ್ತಾರೆ. 50ರಲ್ಲಿ 49ನೇ ಅವನು ಯಾರು ಎಂದು ಯಾವಾಗ ತಿಳಿಯುತ್ತೆ? ನೀವು ಒಳಹೊಕ್ಕಾಗ ಆಸನವನ್ನು ಪರೀಕ್ಷಿಸಿದಾಗ ನಿಮಗೆ ತಿಳಿಯುತ್ತೆ. ಹಾಗೆ ಎಲ್ಲ ಆಗಮನವನ್ನು ನಾವು ವೀಕ್ಷಿಸಿದಾಗ, ಅದರ ವಿಶೇಷವಾದ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡಾಗ, ಶರೀರದೊಳಗೆ ಜೀವ, ಜೀವನೊಳಗೆ ಭಗವಂತ, ಭಗವಂತನಿಗೆ ಅವನೇ ಪರಾಕಾಷ್ಠ, ಅವನೊಳಗೆ ಮತ್ತೆ ಜೀವ ಎಂಬತಕ್ಕಂಥ ಶಂಕೆ ಇಲ್ಲ. ಆದ್ದರಿಂದ ಜೀವನದಲ್ಲಿರತಕ್ಕಂಥ ಚೇತನ ಪುರುಷನಾದರೆ ಪುರುಷನಲ್ಲಿರ್ತಕ್ಕಂಥ ಭಗವಂತ ಪುರುಷೋತ್ತಮ. ಎಷ್ಟು ಸುಲಭವಾಗಿ ತಿಳಿಯಬಹುದು ನೋಡಿ. ಹೇಗೆ ಎಲ್ಲ ಈ ಲೋಕವನ್ನೇ ನಮ್ಮ ಅಧೀನದಲ್ಲಿ ಇಟ್ಟುಕೊಳ್ಳೋದಕ್ಕೆ ಸಾಧ್ಯವಾದದ್ದು ಯಾವುದರಿಂದ? ಮಾನವನ ಶರೀರದಿಂದ. ಶರೀರ ಜಡ, ಶರೀರ ಜಡವಾದರೂ ಒಳಗಡೆ ಚೇತನವಾಗಿ ಜೀವನಿದ್ದಾನೆ. ಆ ಚೇತನದ ಸಾಮರ್ಥ್ಯದಿಂದ ಶರೀರದ ಉಪಯೋಗ ಮಾಡಿಕೊಂಡು ಲೋಕವನ್ನೇ ತನ್ನ ಅಧೀನವಾಗಿ ಇಟ್ಟುಕೊಳ್ಳಲು ಪ್ರಯತ್ನ ಮಾಡುತ್ತಾನೆ. ಇದು ಎಲ್ಲರಿಗೂ ತಿಳಿದ ವಿಷಯ. ಇದನ್ನು ಮುಂದೆ ಹೋದಾಗ ಇಂಥ ಜೀವರು ಅನಂತ ಕೋಟಿ ಸಂಖ್ಯೆಯಲ್ಲಿದ್ದಾಗ ನಾವು ನೋಡ್ತಾ ಇದ್ದೇವೆ, ಅನಂತ ಅನಂತ ಜೀವರಾಶಿಗಳು ಇದ್ದಾರೆ, ಪಶುಗಳಾಗಿದ್ದಾರೆ, ಮನುಷ್ಯರಾಗಿದ್ದಾರೆ, ನರ ರಾಕ್ಷಸ, ಜಲ ಜಂತುಗಳು, ಖೇಚರ, ಭೂಚರ, ಜಲಚರ, ಹೀಗೆ ನಮಗೆ ಎಣಿಕೆಗೆ ಬಾರದಷ್ಟು ಚೇತನಗಳಿದೆ. ಈ ಎಲ್ಲ ಚೇತನದೊಳಗೆ ಭಗವಂತನಿದ್ದಾನೆ ಎಂಬ ಆಗಮದಿಂದ ನಾವು ತಿಳಿದುಕೊಂಡಾಗ ಇವರೆಲ್ಲರೂ ಪುರುಷರು ಎಂಬ ಸಾಧಾರಣವಾದ ಹಣೆಪಟ್ಟಿ ಹೊತ್ತಿದರೂ ಪುರುಷೋತ್ತಮನಾಗಲಾರರು. ಏಕೆಂದರೆ ಎಲ್ಲರೂ ಅಸ್ವತಂತ್ರರು. ಪುರುಷೋತ್ತಮ ಎಂದರ ಅರ್ಥ ಏನು? ಸ್ವತಂತ್ರ. ಇದನ್ನು ತಿಳಿಯೋಕ್ಕೋಸ್ಕರವಾಗಿ ನಮ್ಮಲ್ಲೇ ಇರ್ತಕ್ಕಂಥ ಬಿಂಬರೂಪ ಪುರುಷೋತ್ತಮ, ಇವನನ್ನು ನಾವು ಪ್ರತಿ ದೃಷ್ಟಾಂತದಿಂದ ತಿಳಿದುಕೊಂಡಾಗ ಈ ಬ್ರಹ್ಮಾಂಡ ಪುರಾಣದ ವಾಕ್ಯವು ನಮಗೆ ಸಹಕಾರಿಯಾಗುತ್ತದೆ. ವಿರುದ್ಧವತ್ ಪ್ರತೀಯಂತೆ ಆಗಮ ಯತ್ರ ವಿಮಿತಃ ತತ್ರ ದೃಷ್ಟಾನುಸಾರೇಣ ತೇಷಾಂ ಅರ್ಥೋ ಅನ್ವೀಕ್ಷತೆ. ಒಂದು ದೇಶವನ್ನು ಒಬ್ಬ ವ್ಯಕ್ತಿ ನೋಡಿಕೊಂಡಂತೆ ಇಡೀ ವಿಶ್ವವನ್ನು ಭಗವಂತರೆಂಬ ವ್ಯಕ್ತಿ ನೋಡುತ್ತಿದ್ದಾನೆ. ಅವನು ರಾಜನಂತೆ ಯಾವುದ ಅರಮನೆಯಲ್ಲಿ ಇರತಕ್ಕಂಥವನಲ್ಲ, ಪ್ರತಿ ಜೀವನ ಒಳಗೂ ಹೊರಗೂ ಇರತಕ್ಕಂಥ ಭಗವಂತ ಸರ್ವವ್ಯಾಪಿಯಾಗಿದ್ದಾನೆ. ಆದ್ದರಿಂದ ನಾವು ದೃಷ್ಟಾಂತದಲ್ಲಿ ರಾಜನ ತೆಗೆದುಕೊಂಡರೆ ಅದು ಸರ್ವಸಾಮ್ಯ ಆಗುವುದಿಲ್ಲ. ಭಗವಂತ ವಿಶಿಷ್ಟ ರೀತಿಯಲ್ಲಿ ಸರ್ವಾಶ್ರಯನಾಗಿದ್ದಾನೆ, ಸರ್ವದಲ್ಲೂ ವ್ಯಾಪ್ತನಾಗಿದ್ದಾನೆ. ಆದ್ದರಿಂದ ಅವನನ್ನು ಪುರುಷೋತ್ತಮ ಎಂದು ಹೆಸರು. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿರುವುದು. ಇದು ವಿಶೇಷವಾದ ಗೋಪ್ಯವಾದ ತಾತ್ವಿಕ ಅರ್ಥವೂ ಅನಿಸಿದೆ. ಈ ಪುರುಷಾರ್ಥಕ ಪದಾರ್ಥವಾದ ಪುರುಷೋತ್ತಮ ಅರ್ಥವನ್ನು ಯಾರು ತಿಳಿಯುತ್ತಾರೋ ಅವರಿಗೆ ಭಗವಂತನ ವಿಶೇಷ ಪ್ರಸಾದ ಖಂಡಿತವಾಗಿ ಆಗುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ಇಂತಹ ವಿಶೇಷ ಅರ್ಥವನ್ನು ಬೋಧಿಸೋಕ್ಕೋಸ್ಕರವಾಗಿ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿಕೊಟ್ಟಿದ್ದಾರೆ. ಇದರಿಂದ ಶ್ರೀ ಪುರಂದರದಾಸರ ವಿಶೇಷವಾದ ಅನುಗ್ರಹಕ್ಕೋಸ್ಕರವಾಗಿ ನಾವು ನಮಸ್ಕರಿಸಿ ಅವರ ಅಂತರ್ಯಾಮಿಯಾಗಿರ್ತಕ್ಕಂತಹ ಪುರಂದರ ವಿಠಲನಿಗೆ ವಿಶೇಷವಾಗಿ ನಮಸ್ಕರಿಸಿ, ಈ ಜ್ಞಾನ ನಮಗೆ ಸಾಧ್ಯವಾದದ್ದು ನಮ್ಮ ತಂದೆ ತಾಯಿಗಳ ಅನುಗ್ರಹದಿಂದ. ಅನೇಕ ಅನೇಕ ಕಂಡು ಕಾಣದ ಕೇಳರಿಯದ ಗುರು ಹಿರಿಯರ ವಿಶೇಷವಾದ ಅನುಗ್ರಹ ವಿಶೇಷದಿಂದ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲೂ ನಿಂತು ಈ ಕಾರ್ಯವನ್ನು ನಡೆಸಿದ ತತ್ವಾಭಿಮಾನಿ ದೇವತೆಗಳ ವಿಶೇಷ ಅನುಗ್ರಹ ರೂಪದಿಂದ ಇವರೆಲ್ಲರಲ್ಲಿಯೂ ಮುಖ್ಯ ಅಧಿಷ್ಠಾನವಾಗಿ ನಿಂತಿರುವ ಶ್ರೀ ಭಾರತೀಪತಿ ಶ್ರೀ ವಾಯುದೇವರೇ ಇವೆಲ್ಲರಲ್ಲೂ ನಿಂತು ಈ ಕಾರ್ಯವನ್ನು ಮಾಡಿಸುವುದರಿಂದ ಸ್ವತಂತ್ರನಾದ ಭಗವಂತ ಜೀವರಲ್ಲೂ ತತ್ವಾಭಿಮಾನಿ ದೇವತೆಗಳಲ್ಲೂ ವಾಯುದೇವರಲ್ಲೂ ನಿಂತು ಪುರಂದರ ಅಂತರ್ಯಾಮಿ ಆಗಿರ್ತಕ್ಕಂಥ ವಿಠಲನೇ ನಮ್ಮ ಬಿಂಬರೂಪ, ಅವನೇ ಸ್ವತಂತ್ರ. ಅವನು ಎಲ್ಲರಲ್ಲೂ ನಿಂತು ಮಾಡಿಸುವುದರಿಂದ ಎಲ್ಲರೂ ನಮಗೆ ಅನುಗ್ರಹ ಮುಖರಾಗಲಿ ಎಂದು ಸ್ಮರಿಸುವುದೇ ಕೃತಸ್ಮರ ಕೃತಸ್ಮರ ಕೃತಗಂ ಸ್ಮರ. ಮತ್ತು ಇವರ ಅನುಗ್ರಹವಾಗಲಿ ಎಂಬ ಉಪಕಾರ ಸ್ಮರಣೆಯನ್ನು ಮಾಡಿಕೊಂಡು ಅವರಿಗೆ ವಿನಮ್ರವಾಗಿ ನಮಸ್ಕರಿಸೋದೇ ನಮ್ಮ ಮೂಲ ಕರ್ತವ್ಯವಾಗಿದೆ. ಅದನ್ನು ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.